ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Araluchakra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಿಮ್ಗೆ ತೋರಿಸ್ತಾ ಇರೋ ಸಂತೆ ಈಗ ಅಮ್ಮಿಗಡನ ಸಂತೆ ನೋಡ್ಕೊಳ್ಳಿ. ಈ ಕಡೆ ದನಿನ ಸಂತೆ ನಡೀತಾ ಇದೆ, ಭಾರಿ ಸಂತೆ, ಪ್ರತಿ ವಾರ ಇದೇ ಥರ ನಡೀತಿದೆ. ಈಗ ನಿಮ್ಗೆ ಲೆಫ್ಟ್ ತಿರುಗಿಸ್ತೀನಿ ನೋಡಿ, ಹಂಗೆ ನೋಡ್ತಾ ಇರ್ರಿ. ಎಷ್ಟು ದೊಡ್ಡದಾಗಿ ನಡೀತಿದೆ ಅಂದರೆ ನೋಡಿ ಸ್ನೇಹಿತರೆ, ಮರಿಗಳೆಲ್ಲ ಹೆಂಗೆ ಲೋಡ್ ಮಾಡವ್ರೆ ಅಂತ ಈ ಕಡೆ ತೋರಿಸಿ ನೋಡಿ ನಿಮಗೆ. ಎಷ್ಟು ದೂರ ನೋಡಿ ಕಾಣಿಸ್ತಾ ಇರ್ಬೋದು. ಈ ಕಡೆ ತೋರಿಸಿ ನೋಡಿ, ಜನ ಮರಳೋ ಜಾತ್ರೆ ಮರಳೋ ಅಂತಾರಲ್ಲ ಆ ಥರ. ಈ ಸೈಡು ಅಷ್ಟೇನೆ, ಎಲ್ಲ ಸೈಡು ಸುತ್ತ. ನಾವು ಬಂದಾಗ ಸ್ನೇಹಿತರೆ ಬೆಳಗಿನ ಜಾವ 6:30 ಆಗಿತ್ತು. ನೈಟ್ ಪೂರ್ತಿ ಜರ್ನಿ ಮಾಡ್ದೋ. ಜರ್ನಿಲಂತೂ ಎಲ್ಲಿ ಹೋಯ್ತದೆ ಗಾಡಿ, ಎಲ್ಲಿ ಬರ್ತದೆ ಒಂದು ಗೊತ್ತಾಗದೆ ಹೋಯ್ತು. ಏಕ ಅಲ್ಲಲ್ಲೇ ಮಳೆ, ತುಂತುರು ಮಳೆ, ಮಳೆ ನಡುವೆನೇ ನಾವು ಗಾಡಿ ಹೊಡ್ಕೊಂಡು ಬಂದರು ಡ್ರೈವರ್ ಅಣ್ಣರು. ಭಾಳ ನೀಟಾಗಿ ಚಾಚು ತಪ್ಪದೆ ಗಾಡಿನ ತಗೊಬಂದು ನಿಲ್ಲಿಸ್ತು. ನಾವು ಬಂದಾಗ ಜನನೇ ಇರಲಿಲ್ಲ, ಕಮ್ಮಿ ಇದ್ರು ಜನ. ನೋಡಿ ಎಲ್ಲಿಂದ ಹೆಂಗೆ ಗಾಡಿಗಳಿಂದ ಯಾವ ಥರ ಬಂದವ್ರೆ ಅಂತ ನಿಮ್ಗೆ ಕಾಣಿಸ್ತಾ ಇರ್ಬೋದು, ತೋರಿಸ್ತಾ ಇದೀನಿ ನೋಡಿ. ಹಿಂದ್ಗಡೆ ಒಂದು ದೊಡ್ಡ ಗುಡ್ಡೆ ಐತೆ, ಸಖತ್ ಹಸಿರು ಮುಚ್ಕೊಂಡೈತೆ, ನೋಡಕ್ ಭಾಳ ಸೊಗಸಾಗೈತೆ. ಆಡುಗಳು, ಓತ್ಗಳು, ಮರಿ ಆಡುಗಳು, ಟಗರುಗಳು, ಹೆಣ್ಕುರುಗಳು, ಹಸ್ಗಳು, ಗಬ್ಬದ ಕುರಿಗಳು, ಗಬ್ಬದ ಆಡುಗಳು, ಈ ಕಡೆ ಎಲ್ಲ ದನಗಳು ಮಾತ್ರ ಸ್ನೇಹಿತರೆ ಎಲ್ಲ ವೈಟೇ. ನಿಮ್ಗೆ ಹತ್ರವಾಗಿ ತೋರಿಸ್ತೀನಿ ರೀ.
ಎಷ್ಟಂಗೆ? 7,000ದಂಗೆ.
7,000 ಹೇಳ್ತಾರೆ ನೋಡಿ ಸ್ನೇಹಿತರೆ ಮರಿಗಳಿವು, ಮರಿ ಬೋರ್ಡ್ ಮರಿ ಎಲ್ಲ. ಈ ಕಡೆ ಬಂದ್ರೆ ಕುರಿಗಳು ಸ್ನೇಹಿತರೆ, ಕುರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಟಗರುಗಳು ಅಲ್ಲ, ಕೊಂಬಿನ ಟಗರು, ಅಮ್ಮಿಗಳನ್ನ ಟಗರು ಅಂತಾರಲ್ಲ, ಎಳಗ. ಇಲ್ಲೊಂದು ಆಟ ನೋಡಿ. ಈ ಕುರಿಗಳಾಗ್ಬೋದು, ಓತ್ಗಳಾಗ್ಬೋದು ಸ್ನೇಹಿತರೆ, ನಮ್ಮ ಜನಗಳೊಂದು ಭಾಗನೇ ಅನ್ಕೊಂಡು ಸಾಕ್ತಾ ಇರೋದಿವ, ಅಷ್ಟೊಂದು ಸಾಕ್ತಾವ್ರೆ. ಏನ್ ಹೇಳ್ತಾ ಇದೀರಿ ನೀವು?
ಇವನು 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 ಹಿಡಿ ಬಾ, ಏನ ಬಂಗಾರಗೆ ಬಾಯ್ ಚಿಕ್ಕ.
ಏನ್ ಹೇಳ್ತೀರಣ್ಣ ಇವ ರೇಟು?
ಇವು 11.5 ಹಂಗೆ ಹೇಳ್ತೀವಿ ಅಣ್ಣ.
ತಲೆನಾ ಕೊಡೋದು
ಹಾ, ತಲೆ ಕೊಡೋದ 10, 10, 10.5 ಆದ್ರೆ ಕೊಟ್ಬಿಡೋದ.
10.5 ಕೊಟ್ಟಾರಂತೆ ನೋಡೋಣ ಇವು.
ಎಲ್ಲ ಸಣ್ಣ ಒಂದೇ ಬ್ಯಾಚ್ ಮರಿಗಳು ಮಾರ್ತಾವ್ರೆ. ಇದು ದೊಡ್ಡ ಬ್ಯಾಚ್ ಇವು ಎಲ್ಲ ಸ್ನೇಹಿತರೆ. ಈ ಬಲೆಗಳು ಅವಣಿಸ್ಕೊಬಿಟ್ಟು ಸುತ್ತ ಜಾಲರಿನ ಟೆಂಪೋದಲ್ಲಿ ತಗೊಬಂದು ಕೊಪ್ಪಳ ಥರ ಮಾಡಿ ಕೂಡ್ಬಿಟ್ಟವ್ರೆ. ಬಂದು ಆಯ್ಕೆ ಮಾಡ್ಕೊಂಡು ತಗೊಂಡೋಗ್ಬೋದು.
ಅವನ ಅದನ್ನ ಅಂದನ.
ಯಾ ನಾನ್ ಕೇಳಿಲ್ಲ, ನಾನು ಇವಾಗ ಕೇಳ್ತಾರೆ.
ಯಾರು ನೀವು? ಯಾರು
ಈಗ ಯಾರು ತಪ್ಪಾದ್ರು?
ಏ ಮತ್ ನಿಮ್ಮ ಮನುಷ್ಯ ಅಂದಲ್ಲ.
ವ್ಯಾಪಾರ ಹೆಂಗ್ ನಡೀತಾ ಇದೆ ನೋಡ್ರಿ ಇಲ್ಲಿ. ಇಲ್ಲಿ ಮರಿ ತಲೆ ಹೆಂಗ್ ನಡೀತದಪ್ಪ?
ಇಲ್ಲಪ್ಪ,
ತಲೆ ಇವು
ಅದ್ ಹಿಂಗೆ ಕೇಳಪ್ಪ ಅವ್ರನ್ನ.
ತಲೆ ಹೆಂಗ್ ನಡೀತಾ ಇತ್ತು?
ಕೇಳೋಣ.
ಹೆಂಗ್ ಕೇಳಿ ಇವನ್ನ?
ಏಸ್ ಮರಿ? 6 ಮರಿ, 8 10 8 ಮರಿ ಅದು ಬೇಸ್ ಮರಿ.
8 ಮರಿ ಆಯ್ತಂತೆ. ತಲೆ ಏನು ಹೇಳ್ತಾ ಇದ್ರಣ್ಣ?
ಇವು 12.5 ಹಂಗೆ ಹೇಳಿ.
ತಲೆ 12.5 ಹೇಳ್ತಾವ್ರು ನೋಡಿ ಇವು. ಕೊಡೋದು
ಹಾಂ ಹಾಂ, 4 ಮರಿ ಹಾಕೊಂಡ್ ಬಿಡತ್ತೆ.
ಇಲ್ಲೇ ನೋಡಿ ತಗೊಬಂದು ನಮ್ಮ ಜನಗಳು. ಅಣ್ಣ ಏನು ಹೇಳ್ತಾ ಇದ್ರಿ ಮರಿಗೆ ಇವಕ್ಕೆ?
10:30 ಹಂಗೆ ಹೋಯ್ ಕಾಕ.
ತಲೆ 10.5 ನೋಡಿ, 10.5 ಹೇಳ್ತಾವ್ರೆ. ಕೊಡೋದು ಕೊಡೋದು ಹೆಂಗೆ ಕೊಡ್ತಾ ಇದೀರಿ?
ಕೇಳಿ ಕಾಕ. 8:30 ಬಂದು ಕೊಡ್ತೇನೆ ನಾನು.
8.5 ಬಂದು ಕೊಟ್ಟಾರಂದ್ರೆ ನೋಡಿ ಸ್ನೇಹಿತರು, ಇವು ಮರಿ ಚೆನ್ನಾಗವ ಇವು. ಇಲ್ಲೊಬ್ರು ಇಟ್ಕೊಂಡವ್ರೆ, ಇಲ್ಲೊಬ್ರು ಫುಲ್ ಕುಂಕುಮ ಬೆಳೆದು ಇಟ್ಕೊಂಡವ್ರು. ನೋಡೋಣ ಬನ್ನಿ ಏನು ರೇಟ್ ಹೇಳೋರು ಅಣ್ಣರು. ಅಣ್ಣ
ಕೇಳೋಣ, 13 ಮರಿ ಇದೆ ನೋಡು.
13 ಮರಿ ಐತಂತೆ ನೋಡಿ, ಯಾವ ಥರ ಕುಂಕುಮ ಹಾಕವ್ರಂತ. ಒಂದೇ ಸಮವೇ. ಕೊಡೋದು ಏನು ರೇಟ್ ಹೇಳ್ತಾ ಇದೀರಿ?
ಇದು 9:30 ಹೇಳಿದಣ.
ತಲೆ 9.5. ಕೊಡೋದು
ಇದು 8ರಲ್ಲೇ ಕೊಡೋದಣ.
8ರಲ್ಲಿ 8,000 ಅಂತ ನೋಡಿ ಕೊಡೋದು. ಯಾರೋ ಇಷ್ಟ ಬಂದು ತಗೊಳ್ರಿ. ಇನ್ನು ಈ ಕಡೆ ಬಂದರೆ ಎಲ್ಲ ಆಡುಗಳು, ಗಬ್ಬದ ಆಡುಗಳು, ಎಲ್ಲ ಜೊತೆ ಆಡುಗಳು ನಡೀತಾವೆ ನೋಡ್ರಿ ವ್ಯಾಪಾರ. ನೋಡಿ ಇಲ್ಲೆಲ್ಲ ಸ್ನೇಹಿತರೆ ಬರೀ ಆಡುಗಳೇನೆ, ಪೂರ್ತಿ ಆಡುಗಳೇನೆ. ಯಾರು ನಮ್ಮ ಸ್ನೇಹಿತರು ಬಂದು ಹಾಂ ಸರಿ ಆಯಿತು
ಮುಂದೆ ಆಡ್ಬೇಕಾ? ಆಡ್ಬಾ. 7.5 6.5 7.5 ಗಾಡಿ ಗಾಡಿ 7.5 6.5
ನೋಡಿ. 7.5 ನೋಡು ಕಾಕ, 7.5 6.5 ಅಂತಾರೆ.
7.5 6.5 7.5 6.5.
ಯಾವ 7.5 6.5?
ನೋಡ್ಲಾ, 6.5 ಇವು 2 7.5.
ಇದು 7.5ನಾ? 7.5 ನೋಡಿ, ಇವು 6.5 ಅಂತೆ, ಇವು 7.5 ಅಂತೆ ನೋಡಿ ಲೆಕ್ಕ ಕೊಡ್ರಿ.
ಹಾ, ಇವು 2 ನೋಡಿ ತೋರ್ಸು.
ಕಾಕ ಹೇಳ್ತಾವ್ರೆ. ಸಾಕು ಮರಿಗಳು ಚೆನ್ನಾಗವಿಲ್ಲಿ ನೋಡಿ, ಎಲ್ಲ ಮರಿ ಆಡುಗಳು ಬರ್ತಾವಿಲ್ಲಿ. ಅಲ್ಲಿನಾಡು ಮರಿ ಆಡು ಬಂದ್ರೆ ಅಮ್ಮಿಗಡಕ್ಕೆ ಬಂದು ತಗೊಳ್ಳಿ. ಮರಿ ಆಡುಗಳು ಎಲ್ಲ ಚೆನ್ನಾಗಿ ಬರ್ತಾವಿಲ್ಲಿ ಅಮ್ಮಿಗಡದಲ್ಲಿ. ಒಳ್ಳೊಳ್ಳೆ ಮರಿ ಆಡುಗಳು, ಗಬ್ಬದ ಆಡುಗಳು ಎಲ್ಲ ಬರ್ತವೆ ನೋಡಿ. ನೋಡಿ ಇಲ್ಲೆಲ್ಲ ಮರಿ ಆಡುಗಳು ಬಂದಾವ ನೋಡಿ. ಮರಿ ಆಡು ಒಳ್ಳೊಳ್ಳೆ ಮರಿ ಆಡು ಬಂದವೆ.
ಅದನ್ನ ರೊಕ್ಕಕ್ಕೆ ಅದನ್ನ ನೋಡಿದ್ರ ರೊಕ್ಕ ಅಲ್ಲ.
ಅಣ್ಣ ಮರಿ ಆಡು ಏನು ರೇಟ್ ಹೇಳ್ತಾ ಇದೀರಿ? ಮರಿ ಆಡು ಏನು ರೇಟ್ ಹೇಳ್ತಾ ಇದೀರಿ?
ಇದು ಯಾವ್ದಿದು? ಚಂದಳಿಂದ
ಮರಿ ಆಡ್ ಸಾಕುವಂಥವ್ರು ಪಲಿನಾಡುಗಳು ಅಮ್ಮಿಗಡಕ್ಕೆ ಬನ್ನಿ ತಗೊಳ್ಳಿ. ಒಳ್ಳೊಳ್ಳೆ ಮರಿಗಳು ಬಂದವೆ ಸಾಕೋಕೆ. ಓತ್ಗಳಿಗಿಂತ ಮರಿಗಳೇನೆ ಸಾಕುವಂಥವೆ ಆಡುಗಳು ಜೋರಾಗಿ ಬಂದವೆ. ಇನ್ನು ಈ ಕಡೆ ಬಂದರೆ ಸ್ನೇಹಿತರೆ ವಿಡಿಯೋ ಮಾಡೋಕ್ಕಂತೂ ಆಗಲ್ತು, ನಾವು ನಡ್ಕೋಗೋದೇ ಕಷ್ಟ. ಜನಗಳು ಜಾಸ್ತಿ ಇಲ್ಲಿ, ಎಲ್ಲಿ ನಾನು ಭಾಗ ಮಾಡ್ಕೊಂಡು ಹೋಗೋದೇ ಕಷ್ಟ. ನೋಡಿ ಇಲ್ಲಿ ಯಾವ್ದು ಮರಿಗಳೆಲ್ಲ ನಡೀತವೆ, ಡಿಸೈನ್ ಮಾಡ್ಕೊಂಡ್ ಬಂದವ್ ನೋಡ್ರಿ. ಈ ಕಡೆ ಬಂದ್ರೆ ಕೆಂಗೂರುಗಳು ನೋಡ್ರಿ, ಏನ್ ಕಳ್ಳಿದಾಗ ಇದು
ಏನ ನಾನು ಯಾರ ಯಾರ
ಸುಮ್ಮನ್ ಮರಿ ಅದ್ ನೋಡ್ರಿ, ಇಲ್ಲಿ ನಡ್ಕೊಂಡವ್ರ ಎಲ್ಲಾರು. ಇಲ್ಲೊಂದು ತಕಾದ ನೋಡ್ರಿ, ನೋಡಿತಾವ್ ನೋಡ್ರಿ,
ಮರಿ ಮಾರಂಗೆ ಆತದ ಈಗ. ನಾವು ದಾಟ್ಬೇಕಿನ್ನು 22 ಮಾರ್ತ, 23 ಮಾರ್ತ.
ಯಾಕೋ ಸುಸ್ತಾಗ್ಬಿಟ್ಟ ಬಿಡ ಅವನು. ಹೊಡಿತ್ ನೋಡು, ಹೊಡಿತಾದ್ ನೋಡು. ಟಗರುಗಳು ಸ್ನೇಹಿತರೆ ಸರಿಯಾಗಿ ಸಾಕವ್ರು ನೋಡ್ರಿ, ಯಾವ ತರ ಸಾಕವ್ರು, ಕರ ಸಾಕ್ತಂಗ್ ಸಾಕವ್ರೆ. ಒಂದೊಂದು ಟಗರುನು ಇದ್ರ ನೋಡಿ ಕೊಂಬೆ ಹಂಗೆ ಇದ್ರದ್ದು.
ಹೇಳಕತ್ತಾರ ಹಂಗ ಹಿಂಗ್ ಕೂಡೆ.
ಅಜಯ್ ಏನ್ ಹೇಳ್ತಾ ರೇಟು?
ಇದು 55.
55 ಹೇಳ್ತಾವ್ರು ನೋಡಿ. ಇದು ಸಖತ್ತಾಗದ್ ಮಾಲು. ಇಲ್ಲೊಂದು ಕರಡಿ ಎತ್ತು ತೋರ್ಸ್ತೀನಿ ಬರೀ, ಕರಡಿ ಇದ್ದಂಗದೆ. ಈ ಕಡೆ ಸೈಡ್ ಎಲ್ಲ ಟಗರುಗಳೇನೆ, ಒಳ್ಳೊಳ್ಳೆ ಬಲಿಷ್ಠವಾದ ಟಗರುಗಳು ನೋಡಿ. ಇಲ್ಲೊಂದದೆ ಸಖತ್ತಾಗಿ ಸಾಕವ್ರ ಟಗರುಗಳ. ಒಂದೊಂದ್ ಕಡೆ ಒಂದೊಂದ್ ಥರ ರೇಟು. ಆ ಕಡೆ ಬಿಳಿ ಟಗರುಗಳು, ಈ ಕಡೆ ಕೆಂಗೂರು ಟಗರುಗಳು, ಆ ಕಡೆ ಓತ್ಗಳು, ಒಂದ್ ಕಡೆ ಆಡುಗಳು, ಈ ಥರ ಬೇರೆ ಬೇರೆ ಒಂದೊಂದು ಕಡೆಗೆ ಒಂದೊಂದು ಭಾಗ ಮಾಡ್ಕೊಂಡು ಬೇಕಾದ್ರೆ ತಗೋಬೋದು ಬಂದಿಲ್ಲ ನೀವು. ನೋಡಿ ಇಲ್ಲೆಲ್ಲ ಮರಿಗಳು. ಈಗ ವೆಹಿಕಲ್ಗಳು ಜೋರಾಗಿ ಸ್ನೇಹಿತರೆ, ವೆಹಿಕಲ್ಗಳಿಂದ ಒಂದೊಂದು ಕಡೆ ಇನ್ನೊಂದು ಕಡೆ ಸರಕು ಸಾಗಣೆ ಮಾಡೋಕ್ಕೆ ತಗೊಬಂದು ನಮ್ಮ ರೈತರುಗಳಲ್ಲಿ ಮಾರಾಟ ಮಾಡ್ತಾರೆ ನೋಡಿ. ಪೂರ್ತಿ ಸಂತೆನೇ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಮೇಕೆಗಳಿಗಿಂತ ಟಗರುಗಳೇ ಜಾಸ್ತಿ ಇದು ಬರೋದು ಇಲ್ಲಿಗೆ.
ಮಾತಾಡ್ತಾರೆ, ಮಾತಾಡ್ರಿ ಮರಿ ಬಗ್ಗೆ.
ಅಣ್ಣ, ಎಷ್ಟು ಹೇಳ್ತಾರೆ ರೇಟ್ ಇವು?
ಇವ್ರೇಟ್ 9600.
ತಲೆ ಒಂದೊಂದು?
ಹಾ, ತಲೆ ಒಂದೊಂದು.
ತಲೆ ಒಂದೊಂದು 9,000.
12,000 ಹೇಳತ್ತಾರ ರೈತರ.
ಹಾಂ.
ಭಾಳ ದರ ಹೇಳತ್ತಾರ.
ಕೊಡೋದು?
15,000 ರೂಪಾಯಿ ಹೋಗತ್ತಾವ.
ಕೊಡೋದು ಕೊಡೋದು?
9400 ಹಾಕುರಿ.
ತಲೆ 9600 ಅಂತ ನೋಡಿ ಸ್ನೇಹಿತರೆ. ಈ ಮರಿಗಳು ಚೆನ್ನಾಗಿ ಸಾಕವ್ರೆ, ನಡನು ಒಳ್ಳೆ ಚೆನ್ನಾಗೈತೆ, ಮೇಯ್ಸವ್ರೆ. ಇನ್ನು ಬಜಾರ್ ಎಲ್ಲ
ಮರಿ,
ಮಾಡಿ ಆಯ್ತಲ್ಲ.
ಇನ್ನು ದನಗಳು ತೋರಿಸ್ತೀನಿ ನೋಡಿ ನಿಮಗೆ, ಎಂತೆಂಥ ಗೆಟ ಬಂದವೆ ಎತ್ಗಳು ಅಂತ, ಯಾವ ಥರ ಬಂದವೆ ಅಂತ ಎತ್ಗಳು. ನಮ್ಮ ಕಡೆಗೂ ಸಾಕ್ತಾರೆ ನೋಡಿ. ಆನೆ ಆನೆ ಇದ್ದಂಗ ಒಂದೊಂದು ಕೊಂಬುಗಳು ದಂತ. ಇಲ್ಲೊಂದು ಜೊತೆ ಇದು ಮಾಡೋರು ಬನ್ನಿ, ತೋರಿಸ್ತೀನಿ ನಿಮಗೆ. ಕುಂಕುಮ ಹೊಡೆದು ನೋಡಿ ಯಾವ ಥರ. ಇಲ್ಲೊಂದು ತೋರಿಸ್ತೀನಿ ನೋಡಿ. ಯಾಕೋ ಜನಗಳಿಗೆ ಮೇವುಗಳೇ ಮೇಯಿಸ್ಲಿಲ್ಲ, ದನಗಳು ಹಂಗೆ ಹೊಡ್ಕೊ ಬಂದವ್ರೆ ಅನಿಸ್ತದೆ. ಯಾಕೆಲ್ಲ ಬಟ್ಲಾಗ್ಬಿಟ್ಟವೆ. ಇಲ್ಲ, ಎಷ್ಟು ನಾರ ನೋಡಿ ನೀವು, ಫುಲ್ಲೆಲ್ಲ ದನಗಳೇನೆ.